ಎಲ್ಲರಿಗೂ Shivaratri ಹಬ್ಬದ ಶುಭಾಶಯಗಳು. Shivaratri ಹಬ್ಬ ಅಂದರೆ ಮೊದಲು ನೆನಪ ನೆನಪಾಗೋದೇ Rudra shiva, ಮಹಾಶಿವ, ಮಹಾರುದ್ರ, ಹೀಗೆ ವಿವಿಧ ಹೆಸರುಗಳಿಂದ ಕರೆಸ್ಕೊಳ್ಳುವಂಥ ಮಹಾಶಿವ ನಮಗೆ ನೆನಪಾಗ್ತಾರೆ. Maha Shivaratri ಅಂದರೆ ಅಜ್ಞಾನ ಮತ್ತು ಕತ್ತಲೆಯನ್ನು ಹೋಗಲಾಡಿಸ್ಕೊಳ್ಳೋದು ಅಥವಾ ನಿವಾರಣೆಯನ್ನು ಮಾಡ್ಕೊಳ್ಳೋದು. ಮನುಷ್ಯನ ಜೀವನದಲ್ಲಿ ಇರುವಂಥ ಅಜ್ಞಾನ ಮತ್ತು ಕತ್ತಲೆಯನ್ನು ದೂರ ಮಾಡೋದೇ ಈ ಮಹಾಶಿವರಾತ್ರಿ ಹಬ್ಬದ ಒಂದು ವಿಶೇಷ. ಮತ್ತು ಈ ಮಹಾಶಿವರಾತ್ರಿ ಸಾಮಾನ್ಯವಾಗಿ ಚಳಿಗಾಲ ಬಿಟ್ಟು ಬೇಸಿಗೆ ಎಂಟ್ರಿ ಆಗುವ ಕಾಲಕ್ಕೆ ಈ Shivaratri ಹಬ್ಬ ಬರುತ್ತೆ, ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ. ಮತ್ತು ಇನ್ನೊಂದು ವಿಶೇಷ ಎಂದರೆ ಈ Shivaratri ಹಬ್ಬ ಆಚರಣೆಗೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಮೊದಲನೇದಾಗಿ Shiva ಮತ್ತು ಪಾರ್ವತಿ ಕಲ್ಯಾಣವಾದ ದಿನ, ಅಂದರೆ ಮದುವೆಯಾದ ದಿನವೇ ಮಹಾಶಿವರಾತ್ರಿಯ ದಿನ ಅಂತ ಹೇಳ್ಬೋದು. ಅದರ ಜೊತೆಗೆ ಇನ್ನೊಂದು ಕತೆ, ರಾಕ್ಷಸರು ಮತ್ತು ದೇವತೆಗಳ ನಡುವೆ ನಡೆಯುವ Samudra manthan ಒಂದು ಕಾಲದಲ್ಲಿ ಹದಿನಾಲ್ಕು ವಸ್ತುಗಳು ಬರುತ್ತೆ. ಆನಂತರ Amrutha ಬರುತ್ತೆ. Amrutha ಬರೋಕ್ಕೆ ಮುಂಚೆ Visha ಬರುತ್ತೆ. ಆ ವಿಷವನ್ನು Shiva ತಾನು ಕುಡಿದು ಜೀರ್ಣಿಸ್ಕೊಂಡು ನೀಲಕಂಠನಾಗ್ತಾನೆ. ಆ ಒಂದು ಸಂದರ್ಭ, ಆ ಒಂದು ವಿಷಯಕ್ಕಾಗಿ ಮಹಾಶಿವರಾತ್ರಿ ಹಬ್ಬದ ಒಂದು ನೆನಪು ಕೂಡ ಬರುತ್ತೆ. ಹಾಗೆಯೇ ಈ ಮಹಾಶಿವರಾತ್ರಿ ಹಬ್ಬ ಅನೇಕ ಪೌರಾಣಿಕ ಹಿನ್ನೆಲೆಗಳನ್ನು ಕೂಡ ಹೊಂದಿದೆ. Shivaratri ಹಬ್ಬ ಅಂದಿದ ತಕ್ಷಣ ನಮಗೆ ಮುಖ್ಯವಾಗಿ ನೆನಪಾಗೋದೇ ಉಪವಾಸ ಮತ್ತು ಜಾಗರಣೆ, ಲಿಂಗ ಪೂಜೆ ಇತ್ಯಾದಿ. Shivaratri ಹಬ್ಬಕ್ಕೆ ಮುಖ್ಯವಾಗಿ ನಮಗೆ ಉಪವಾಸ ಮತ್ತು ಜಾಗರಣೆನೇ ಮುಖ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನ ಎಲ್ಲರೂ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನವನ್ನು ಮಾಡಿ, ಉಪವಾಸ ಜಾಗರಣೆ ಇದ್ದು ದೇವರ ದರ್ಶನ ಮಾಡಿ, ದೇವರಲ್ಲಿ ತಮ್ಮ ಇಷ್ಟಗಳನ್ನು ಕೋರಿಕೆಯನ್ನು ಮಾಡಿ ಆ ಶಿವನ ದರ್ಶನ ಪಡೆದು ಪುನೀತರಾಗ್ತಾರೆ. ಆ ಮಹಾಶಿವ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಮೊದಲಿಗೆ ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಆಯಸ್ಸನ್ನು ಕೊಡಲಿ ಅಂತ ಕೇಳ್ಕೊತ Om namah shivaya ಅಂತ ಹೇಳ್ತಾ, ಆ ಎಲ್ಲರಿಗೂ ಆ ಮಹಾಶಿವ ಪರಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.